ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 19 ಮಂದಿ ಬಂಧನ ಆಗಿದೆ. ಈ 19ರ ಪೈಕಿ 9 ಮಂದಿಗೆ ದರ್ಶನ್ ಪರಿಚಯವೇ ಇಲ್ವಂತೆ. ಏನ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 19 ಮಂದಿಯ ಬಂಧನ ಆಗಿದೆ, ಆ ಪೈಕಿ 9 ಮಂದಿ ದರ್ಶನ್ಗೆ ಪರಿಚಯವೇ ಇಲ್ವಂತೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಭೇಟಿಯಾಗಿದ್ದಂತ 9 ಮಂದಿ ದರ್ಶನನ್ನ ಮುಖಾಮುಖಿಯಾಗಿ ನೋಡಿದ್ದೇ ಠಾಣೆಯಲ್ಲಂತೆ. ಇಲ್ಲಿವರೆಗೂ ಕೂಡ ಅವರ ಮುಖಾಮುಖಿ ಭೇಟಿಯೇ ಆಗಿಲ್ಲ. A6 ಆರೋಪಿ ಜಗದೀಶ್, A7 ಅನುಕುಮಾರ್, A8 ರವಿಶಂಕರ್, A12 ಲಕ್ಷ್ಮಣ್ ಸಹ ದರ್ಶನನ್ನ ಕಂಡಿದ್ದು ಇದೇ ಮೊದಲ ಬಾರಿಗೆ ಅನ್ನೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಕೇವಲ ಅಲ್ಲಿ ದರ್ಶನ್ ನಮಗೆ ಪರಿಚಯ ಅಥವಾ ಆತನ ಅಭಿಮಾನಿ ಅಥವಾ ಆತನ ಆಪ್ತ ಅಂತ ಹೇಳ್ಕೊಂಡೇ ಇಲ್ಲಿವರೆಗೂ ತಿರುಗಾಡ್ತಾ ಇದ್ರ ಅನ್ನುವಂತಹ ಸಂಶಯ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅವರು ಮುಖಾಮುಖಿಯಾಗಿ ಭೇಟಿಯೇ ಆಗಿಲ್ಲ ಅನ್ನುವಂತಹ ವಿಚಾರ ಇಲ್ಲಿ ತಿಳಿದು ಬರ್ತಾ ಇದೆ. ಅಂದ್ರೆ 19 ಮಂದಿಯ ಪೈಕಿ ಇಲ್ಲಿ 9 ಮಂದಿಗೆ ದರ್ಶನ್ ಪರಿಚಯವೇ ಇಲ್ಲ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಇನ್ನು ದರ್ಶನ್ ಅವರು ಮುಖಾಮುಖಿಯಾಗಿ ಪಾಪ ಇಷ್ಟು ದಿನಗಳ ಕಾಲ ಅವರು ಅವರ ಫ್ಯಾನ್ ಅಥವಾ ಅವ್ರ ಪರಿಚಯ ನಮ್ಗೆ ಅಂತ
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ 365 ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹೇಳ್ಕೊಂಡೇನು ಹೊರಗಡೆ ತಿರುಗಾಡ್ತಾ ಇದ್ರು, ಆದ್ರೆ ಮುಖಾಮುಖಿ ಭೇಟಿಯಾಗಿದ್ದೇ ಅವರು ಇಲ್ಲಿ ಠಾಣೆಯಲ್ಲಿ ಎನ್ನುವಂತ ವಿಚಾರ. A6 ಆರೋಪಿ ಜಗದೀಶ್, A7 ಅನುಕುಮಾರ್ ಹಾಗೆ A8 ಆರೋಪಿ ರವಿಶಂಕರ್, A12 ಲಕ್ಷ್ಮಣ್ ಸಹ ದರ್ಶನನ್ನ ಕಂಡಿದ್ದು ಇದೇ ಮೊಟ್ಟ ಮೊದಲ ಬಾರಿಗಂತೆ, ಅದುವೇ ಪೊಲೀಸ್ ಠಾಣೆಯಲ್ಲಿ ಅನ್ನುವಂತ ವಿಚಾರ ತಿಳಿದು ಬರ್ತಾ ಇದೆ. ಈಗಾಗಲೇ ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಮುಂದುವರಿತಾ ಇದೆ. ಹೆಚ್ಚುವರಿಯಾಗಿ 5 ದಿನಗಳ ಕಾಲ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇರಿಸಿಕೊಂಡಿದ್ದು ಈಗ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇನ್ನು ಮೊನ್ಮೊನ್ನೆಯಷ್ಟೇ ಅನುಕುಮಾರ್ ಕೂಡ ತನ್ನ ತಂದೆ ತೀರ್ಕೊಂಡ ಬಳಿಕವಾಗಿ ಅಲ್ಲಿ ಅಂತಿಮ ಕಾರ್ಯಾಚರಣೆ, ಅಂತಿಮ ದರ್ಶನವನ್ನ ಪಡ್ಕೊಂಡ್ರು. ನಂತರದಲ್ಲಿ ಚಿತ್ರದುರ್ಗದಲ್ಲಿ ಈಗಾಗಲೇ ಸ್ಥಳ ಮಹಜರೆಲ್ಲವೂ ಕೂಡ ನಡೆದಿದೆ. ಬೆಂಗಳೂರಿನಲ್ಲೂ ಕೂಡ ಸ್ಥಳ ಮಹಜರಾಗಿದೆ. ಇನ್ನು ಆರೋಪಿಗಳನ್ನ ಮುಖಾಮುಖಿಯಾಗಿ ಕೂರಿಸಿ ಈಗ ವಿಚಾರಣೆಯನ್ನ ನಡೆಸಲಾಗುತ್ತೆ. ಅದಕ್ಕಾಗಿ ಎಲ್ಲಾ ರೀತಿ ತಯಾರಿಗಳು ಕೂಡ ಆಗ್ತಾ ಇದೆ. ಹಲವು ಆಯಾಮಗಳಲ್ಲಿ ಈಗಾಗಲೇ ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಈ ಪೈಕಿ ಈಗ ಹಲವು ವಿಚಾರಗಳು ಬೆಳಕಿಗೆ ಬಂದಿದ್ದು, 19 ಆರೋಪಿಗಳ ಪೈಕಿ 9 ಮಂದಿ ದರ್ಶನ್ಗೆ ಪರಿಚಯವೇ ಇಲ್ಲ ಅನ್ನುವಂಥ ವಿಚಾರ ಕೂಡ ತಿಳಿದು ಬರ್ತಾ ಇದೆ. ಕೊಲೆ ಕೇಸ್ನಲ್ಲಿ ದರ್ಶನ್ರನ್ನ ಭೇಟಿಯಾಗಿದ್ರು ಏನು ಈ 9 ಮಂದಿ ಅವರನ್ನ ಮೊದಲಿಗೆ ನೋಡಿದ್ದೆ ಅವರು ಈಗ ಠಾಣೆಯಲ್ಲಿ ಅನ್ನುವಂಥ ವಿಚಾರ ತಿಳಿದು ಬರ್ತಾ ಇದೆ. A6 ಆರೋಪಿ ಜಗದೀಶ್ ಹಾಗೆ A7 ಅನುಕುಮಾರ್, A8 ಆರೋಪಿ ರವಿಶಂಕರ್, A12 ಲಕ್ಷ್ಮಣ್ ಸಹ ದರ್ಶನ್ರನ್ನ ಕಂಡಿದ್ದು ಇದೇ ಮೊದಲ ಬಾರಿಗೆ ಎನ್ನುವಂತ ವಿಚಾರ ಈ ತನಿಖೆಯ ಮೂಲಕವಾಗಿ ಹೊರಬರ್ತಾ ಇದೆ.
ಈಗ Pavithra Gowda ರನ್ನ ವಿಚಾರಣೆಗೆ ಕರೆದೊಯ್ತಾ ಇರುವಂತಹ ದೃಶ್ಯಗಳನ್ನ ನಾವೇನು ಗಮನಿಸ್ತಾ ಇದ್ದೀವಿ. ಪ್ರತಿನಿತ್ಯವೂ ಕೂಡ ಇಲ್ಲಿ ಸಾಂತ್ವನ ಕೇಂದ್ರಕ್ಕೆ ಬಿಡಲಾಗುತ್ತೆ. ನಂತರದಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಬೆಳಗ್ಗೆ ನಂತರದಲ್ಲಿ ವಿಚಾರಣೆಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಇನ್ನು Pavithra Gowda manager Pavan, Stony Brooks ಮಾಲೀಕ ವಿನಯ್ ಈತ, ದರ್ಶನ್ ಮ್ಯಾನೇಜರ್ ನಾಗರಾಜ್ ಕೂಡ ಇದ್ದಾರೆ. ಸ್ಕಾರ್ಪಿಯೋ ಕಾರ್ ಮಾಲೀಕ ಪುನೀತ್ ಅನ್ನುವಂತ ವಿಚಾರ ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ವಿನಯ್, ದೀಪಕ್, ಪ್ರದೋಷ್ ಇವರೆಲ್ಲರೂ ಕೂಡ ಆರೋಪಿಗಳಾಗಿದ್ದಾರೆ. 19 ಮಂದಿ ಆರೋಪಿಗಳ ಪೈಕಿ ಚಿತ್ರದುರ್ಗದ ರಾಘವೇಂದ್ರ ಕೂಡ ಒಬ್ಬನಾಗಿದ್ದಾನೆ. ಮಂಡ್ಯದ ನಂದೀಶ್ ಮಾತ್ರ ದರ್ಶನ್ಗೆ ಪರಿಚಯ ಇದ್ದ. Pavithra Gowda ಮ್ಯಾನೇಜರ್ ಪವನ್ ಆಗಿರ್ತಾನೆ, ಅವನು ಕೂಡ ನೇರವಾಗಿ ಮುಖಾಮುಖಿಯಾಗಿ ಭೇಟಿ ಇರೋದಿಲ್ಲ. ಸ್ಟೋನಿ ಬ್ರೂಕ್ಸ್ ಮಾಲೀಕ ವಿನಯ್ ಇರ್ತಾನೆ, ಆತನನ್ನ ಕೂಡ ಇವರು ನೋಡಿರೋದಿಲ್ಲ. ದರ್ಶನ್ ಮ್ಯಾನೇಜರ್ ನಾಗರಾಜ್ ಆತ ಪರಿಚಯ ಇರ್ತಾರೆ. ಇವರೆಲ್ಲರೂ ಕೂಡ ಆರೋಪಿಗಳಾಗಿದ್ದಾರೆ. ಸ್ಕಾರ್ಪಿಯೋ ಕಾರ್ ಮಾಲೀಕ ಪುನೀತ್ ಇವರೆಲ್ಲರನ್ನ ಕೂಡ ಈಗ ವಿಚಾರಣೆಗೆ ಒಳಪಡಿಸಲಾಗಿದೆ. ತೀವ್ರವಾದಂತಹ ತನಿಖೆ ಕೂಡ ನಡೀತಾ ಇದೆ. ವಿನಯ್, ದೀಪಕ್, ಪ್ರದೋಷ್ ಇವರೆಲ್ಲರೂ ಕೂಡ 19 ಆರೋಪಿಗಳಾಗಿದ್ದಾರೆ. ಈ 19 ಆರೋಪಿಗಳ ಪೈಕಿ ಈಗ ವಿಚಾರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಒಂದು ಕಡೆ ರೇಣುಕಾಸ್ವಾಮಿ ಕುಟುಂಬದಲ್ಲಿ ಶೋಕ ಮಡುಗಟ್ಟಿದೆ. ಪುತ್ರನನ್ನ ನೆನೆದು ತಾಯಿ ಈಗಾಗಲೇ ಹಿಡಿ ಶಾಪವನ್ನ ಹಾಕಿದ್ದಾರೆ. ತನಿಖೆಯನ್ನ ತೀವ್ರಗತಿಯಲ್ಲಿ ಸಾಗಿಸಲೇಬೇಕು, ಇಲ್ಲಿ ಸತ್ಯ ಕಂಡುಹಿಡಿಯಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹಲವು ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ರಾಜಪ್ಪ. ರಾಜಪ್ಪ, ಈಗ ವಿಚಾರಣೆಯ ಹಂತ ಅಂದ್ರೆ ಯಾವ ಮಟ್ಟಕ್ಕೆ ತಲುಪಿದೆ, ತನಿಖೆಯ ಹಾದಿ ಯಾವ ರೀತಿ ಸಾಗ್ತಾ ಇದೆ, ಇವತ್ತು ಏನೆಲ್ಲ ಬೆಳವಣಿಗೆಗಳಿಗೆ ಅರಿವು ಮಾಡಿಕೊಡ್ಲಾಗ್ತದೆ?
ಶಕುಂತಲಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 19 ಜನ ಆರೋಪಿಗಳಿಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ತಂದು ಇರಿಸಿಕೊಂಡಿದ್ರು. ಕೆಲವರನ್ನ ಇನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಬೆಂಗಳೂರಿನ Pattanagere Shed ಸೇರಿದಂತೆ ಮೃತದೇಹದಂತಹ ಜಾಗ, Pavithra Gowda ಮನೆ, ನಟ ದರ್ಶನ್ ಮನೆ ಸೇರಿದಂತೆ ಹಲವು ಕಡೆಗಳಲ್ಲಿ, ಅಂದ್ರೆ ಬೆಂಗಳೂರಿನ ಹಲವು ಭಾಗಗಳಲ್ಲಿ ಈಗಾಗಲೇ ಮಹಜರು ಪ್ರಕ್ರಿಯೆಯನ್ನ ಕೂಡ ಮುಗಿಸಿರುವಂತದ್ದು. ಅದರ ಜೊತೆಗೆ ಒಂದಿಷ್ಟು ಸಾಕ್ಷಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಕೂಡ ಪೊಲೀಸರು ಮಾಡಿರುವಂತದ್ದು. ಈಗ ಸದ್ಯಕ್ಕೆ ಆರೋಪಿಗಳನ್ನ ಮೈಸೂರಿಗೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಸ್ಥಳ ಮಹಜರು ಮಾಡುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಪೊಲೀಸರು ಮಾಡ್ತಾರೆ. ಈ ಒಂದು ಪ್ರಕರಣದ ಪ್ರಮುಖ ಸಾಕ್ಷಿಗಳನ್ನು ಕೂಡ ಕಲೆ ಹಾಕೋದಕ್ಕೂ ಕೂಡ ಮುಂದಾಗಿರುವಂತದ್ದು.
ಹಾಗೆ ರಾಜಪ್ಪ, ಇಲ್ಲಿ 19 ಜನ ಏನ್ ಪರಿಚಯ ಇದ್ದಾರ ಈಗ ಆರೋಪಿಗಳು ಅಂತ ಬಂಧಿಸಲಾಗಿದೆ.
ಈಗಾಗಲೇ ಏನು ರೇಣುಕಾ
ಆ ಪೈಕಿ 9 ಮಂದಿ ದರ್ಶನ್ರನ್ನ ಇಲ್ಲಿವರೆಗೂ ಮುಖಾಮುಖಿಯಾಗಿ ಭೇಟಿಯೇ ಆಗಿಲ್ಲ, ಠಾಣೆಯಲ್ಲೇ ನೋಡಿರೋದು ಅನ್ನುವಂತ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ.
ಶಕುಂತಲ, ಹೌದು. ಅಂದ್ರೆ ಪ್ರಮುಖವಾಗಿ ಈ 19 ಜನ ಆರೋಪಿಗಳೇನಿದ್ರೆ ಅದರಲ್ಲಿ 10 ಜನ ಆರೋಪಿಗಳು ಅಂದ್ರೆ ಸ್ಟೋನಿ ಬ್ರೂಕ್ಸ್ ನ ಮಾಲೀಕ ವಿನಯ್ ಆಗಿದಂತೆ, ಪವನ್ ಇಂಥವ್ರು ಅಂದ್ರೆ ತುಂಬಾ ಹತ್ತಿರದಲ್ಲಿ ಅಂದ್ರೆ ದರ್ಶನ್ಗೆ ಹತ್ತಿರದಲ್ಲಿ ಗುರುತಿಸ್ಕೊಂಡಿದ್ದವರು, ಅವರ ಅಭಿಮಾನಿ ಸಂಘದಲ್ಲಿ ಇದ್ದವರು ಹೊರತುಪಡಿಸಿದ್ರೆ ಈ ಕಾರನ್ನ ವಾಶ್ ಮಾಡಿದವರಾಗಿರ್ಬೋದು, ಅದ್ರ ಜೊತೆಗೆ ಮೃತದೇಹವನ್ನ ಸಾಗಿಸಿದವರಾಗಿರ್ಬೋದು, ಇದರಲ್ಲಿ ಹಲವರು ಅಂದ್ರೆ ಸುಮಾರು 9 ಜನ ದರ್ಶನ್ನ ನೇರವಾಗಿ ಪರಿಚಯವಿಲ್ಲ ಅನ್ನುವಂತ ಒಂದು ಮಾಹಿತಿ ಕೂಡ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಸದ್ಯಕ್ಕೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಏನು ಪುನೀತ್ ಕಾರು ಚಾಲಕ ಇದ್ದಾನೆ, ಪುನೀತ್ ಕಾರು ಚಾಲಕ ಆದ್ರೂ ಕೂಡ ಆತನ ಒಂದು ಕಾರನ್ನ ಅಂದ್ರೆ ಮೃತದೇಹವನ್ನ ಸಾಗಿಸಿದ ಬಳಿಕವಾಗಿ ಕಾರನ್ನ ವಾಶ್ ಮಾಡಿಸಿದಂತರಾಗಿರ್ಬೋದು. ಅದ್ರ ಜೊತೆಗೆ ಈ ಒಂದು ಕೇಸಲ್ಲಿ ಇಂಡೈರೆಕ್ಟ್ ಆಗಿ ಇನ್ವಾಲ್ವ್ ಕೂಡ ಸಾಕಷ್ಟು ಜನರದಿದೆ. ಅಂದ್ರೆ ಅದೇ ಒಂದು ಹಿನ್ನೆಲೆಯಲ್ಲಿ 10 ಜನರು ದರ್ಶನ್ ಜೊತೆಗೆ ನೇರವಾಗಿ ಕಾಂಟ್ಯಾಕ್ಟ್ ಅನ್ನ ಹೊಂದ್ಕೊಂಡಿದ್ರೆ, ಇನ್ನು 9 ಜನರು ದರ್ಶನ್ ಜೊತೆಗೆ ಕಾಂಟ್ಯಾಕ್ಟ್ ಅನ್ನ ಯಾರೆಲ್ಲ ಹೊಂದಿದ್ರು ಅವರ ಜೊತೆಗೆ ಒಂದಿಷ್ಟು ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು, ಜೊತೆಗೆ ಅವರ ಸಹಚರರು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಒಂದು ಎಕ್ಸಾಂಪಲ್ ಅನ್ನು ನೋಡೋದಾದ್ರೆ ಏನು ನಿನ್ನೆ ಅರೆಸ್ಟ್ ಆದಂತಹ ಧನರಾಜ್ ಅಲಿಯಾಸ್ ರಾಜು ಏನಿದ್ದಾನೆ, ಆತ A5 ಆರೋಪಿ ನಂದೀಶ್ ಜೊತೆಗೆ ಕೇಬಲ್ ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಅಂದ್ರೆ ಕೇಬಲ್ ಅಂಡರ್ಗ್ರೌಂಡ್ ಕೇಬಲಿಂಗ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಅದೇ ಒಂದು ಹಿನ್ನೆಲೆಯಲ್ಲಿ ನಂದೀಶ್ ಆತನನ್ನ ಕರ್ಸ್ಕೊಂಡಿದ್ದ.
ಓಕೆ,
ಅಂದ್ರೆ ಇದೇ ಪ್ರಮುಖವಾಗಿ ಮೊದಲ ಬಾರಿಗೆ ಅವರೆಲ್ಲರೂ ಕೂಡ ದರ್ಶನ ನೋಡಿದ್ದು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ವಿಚಾರ. ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.